ನಮಸ್ತೆ ಎಲ್ಲರಿಗೂ, ನನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನೆಲ್ಗೆ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನಾನಿವತ್ತು ಅಣಬೆ ರೆಸಿಪಿ ಮಾಡ್ತಾ ಇದ್ದೇನೆ. ಯಾರಿಗೆಲ್ಲ ಈ ಅಣಬೆ ಪಲ್ಯವನ್ನು ಮಾಡಲಿಕ್ಕುಂಟು ಅವರೆಲ್ಲರೂ ಈ ನನ್ನ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಣಬೆ ರೆಸಿಪಿ ಮಾಡಲಿಕ್ಕೆ ಅನ್ನೋದನ್ನು ನೀವು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಬನ್ನಿ ನೋಡುವ ಈ ಅಣಬೆ ರೆಸಿಪಿಯನ್ನು ಯಾವ ರೀತಿ ಮಾಡೋದು, ಹಾಗೆಯೇ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡುವ. ಅಣಬೆ ಪಲ್ಯ ಮಾಡಲಿಕ್ಕೆ ಮೊದಲಿಗೆ ಒಂದು ಎರಡು ದೊಡ್ಡದಾದ ಈರುಳ್ಳಿಯನ್ನು ಕಟ್ ಮಾಡಿ ಹಾಗೆ ಗರಂ ಮಸಾಲದೊಟ್ಟಿಗೆ ಇದನ್ನು ಫ್ರೈ ಮಾಡ್ತಾ ಇದ್ದೇನೆ ಎಣ್ಣೆಯಲ್ಲಿ. ಫ್ರೈ ಆಗ್ತಾ ಬಂತು. ಈಗ ಇದಕ್ಕೆ ಈ ಕ್ಲೀನ್ ಮಾಡಿಕೊಂಡಂಥ ಅಣಬೆಯನ್ನು ನೋಡಿ, ಈ ಅಣಬೆಯನ್ನು ಈ ಒಗ್ಗರಣೆಗೆ ಹಾಕ್ತಾ ಇದ್ದೇನೆ, ಮಿಕ್ಸ್ ಮಾಡ್ತಾ ಇದ್ದೇನೆ. ನಂತರ ಇದರ ಒಂದು ಅಂದಾಜಿಗೆ ನೀರನ್ನು ಹಾಕಬೇಕು. ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಕರೆಕ್ಟಾಗಿ ಬೇಯಿಸಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿ ಇದನ್ನು ಬೇಯಲಿಕ್ಕೆ ಬಿಡಬೇಕು. ಅಣಬೆ ಬೇಯುವಾಗ ಅದಕ್ಕೆ ಮಿಕ್ಸಿಗೆ ಒಂದು ಸಣ್ಣ ತುಂಡು ಸೋರೆಕಾಯಿಯನ್ನು ಕೂಡ ಕಟ್ ಮಾಡಿ ಹಾಕಿದ್ದೇನೆ. ಇದು ಕಾಂಬಿನೇಷನ್ ಒಳ್ಳೆಯದಾಗ್ತದೆ. ಸೌತೆಕಾಯಿ ಅಥವಾ ಸೋರೆಕಾಯಿಯನ್ನು ಮಿಕ್ಸ್ ಮಾಡಿ ಬೇಯಿಸಬೇಕು. ಮಸಾಲೆ ರೆಡಿ ಮಾಡುವ. ಅಣಬೆ ಅಣಬೆ ಪಲ್ಯ ಮಾಡಲಿಕ್ಕೆ ಒಂದು ಮಸಾಲನ್ನು ರೆಡಿ ಮಾಡ್ತಾ ಇದ್ದೇನೆ. ಮೊದಲಿಗೆ ಒಂದು ಚಮಚ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟು ಅದಕ್ಕೆ ಕರಿಬೇವಿನ ಸ್ವಲ್ಪ ಸೊಪ್ಪನ್ನು ಸ್ವಲ್ಪ ಹಾಕಿದೆ. ನಂತರ ಒಂದು ಕಟ್ ಮಾಡಿಕೊಂಡಂಥ ಈರುಳ್ಳಿ, ಹಾಗೆಯೇ ಅದಕ್ಕೆ ಒಂದು ಮೂರು ಚಮಚದಷ್ಟು ಕೊತ್ತಂಬರಿ, ಒಂದು ಚಮಚದಷ್ಟು ಜೀರಿಗೆ, ಒಂದು ಕಾಲು ಚಮಚದಷ್ಟು ಓಂಕಾಳು, ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಮೆಂತ್ಯ, ಒಂದು ಚಮಚದಷ್ಟು ಸಾಸಿವೆ, ಈಗ ಮಿಕ್ಸ್ ಮಾಡುವ. ಈಗ ಇದು ಚೆನ್ನಾಗಿ ಹುರಿಬೇಕು. ಇದನ್ನು ಗರಂ ಮಸಾಲೆ ಹಾಕುವ. ಸ್ವಲ್ಪ ಚಕ್ಕೆ, ಲವಂಗ, ಹಾಗೆ ಪುಲಾವ್ ಎಲೆ, ಏಲಕ್ಕಿ, ಗಸಗಸೆ, ಸೊಂಪು ಈಗ ಹಾಕ್ತಾಯಿದ್ದೇನೆ. ಇದನ್ನು ಚೆನ್ನಾಗಿ ಹುರಿಬೇಕು. ಈಗ ಈ ಮಸಾಲೆಗೆ ಒಂದು ಐದು ಖಾರ ಮೆಣಸು, ಹಾಗೆಯೇ ಒಂದು ಹತ್ತರಿಂದ ಹದಿನೈದು ಘಾಟಿ ಮೆಣಸನ್ನು ಹಾಕ್ತಾಯಿದ್ದೇನೆ. ಇದನ್ನು ಇದರಲ್ಲಿ ಮಿಕ್ಸ್ ಮಾಡಿ ಫ್ರೈ ಮಾಡುವ. ಮಸಾಲೆ ರುಬ್ಬಬೇಕು. ರುಬ್ಬುವಾಗ ಅದಕ್ಕೆ ಒಂದು ತೆಂಗಿನಕಾಯಿಯ ಒಂದು ಅರ್ಧ ತೆಂಗಿನಕಾಯಿಯ ತುರಿಯ ಹಾಗೂ ಅರಶಿನ ಹುಡಿ ಅರ್ಧ ಚಮಚ, ಸ್ವಲ್ಪ ಹುಳಿ, ಹಾಗೆಯೇ ಬೆಳ್ಳುಳ್ಳಿಯನ್ನು ಎರಡು ಮೂರು ಎಸಳು ಬೆಳ್ಳುಳ್ಳಿಯನ್ನು ಹಾಕಿ ಇಷ್ಟು ಒಂದು ಅಂದಾಜಿಗೆ ನೀರು ಹಾಕಿ ರುಬ್ಬಬೇಕು. ಈಗ ರುಬ್ಬಿದ ಮಸಾಲವನ್ನು ಇದಕ್ಕೆ ಹಾಕಬೇಕು. ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಈಗ ರೆಡಿ ಆಯಿತು ನೋಡಿ ಅಣಬೆ ರೆಸಿಪಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಮಳೆಗಾಲದಲ್ಲಿ ಈ ಅಣಬೆ ರೆಸಿಪಿಯನ್ನು ಮಾಡಿ ಮನೆಯಲ್ಲೆಲ್ಲರೂ ತಿಂತಾರೆ. ಹಾಗೆಯೇ ನೀವು ಕೂಡ ಈ ರೆಸಿಪಿಯನ್ನು ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. Okay, bye.